ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದ್ರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಕಾಯಕ ಶರಣರ ಜಯಂತಿ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡುತ್ತಿದ್ದ ಅವರು, ಏಳ್ನೂರ ಎಪ್ಪತ್ತು ಅಮರಂಗಣಗಳು ಹಾಗೂ ಒಂದು ಲಕ್ಷ ತೊಂಬತ್ತಾರು ಸಾವಿರ ಶರಣರು ಹೊಸ ಚಳುವಳಿಯಲ್ಲಿ ಪಾಲ್ಗೊಂಡಿದ್ದರು. ಬಸವಣ್ಣ, ಅಲ್ಲಮಪ್ರಭು ಮುಂದಾಳತ್ವ ವಹಿಸಿದ್ದರು. ವಚನ ಚಳುವಳಿಯ ಮೂಲಕ ಸಮಾಜದ ಅನಿಷ್ಟ ಆಚರಣೆಗಳನ್ನು, ಮೂಢನಂಬಿಕೆಗಳನ್ನು, ಕಂದಾಚಾರಗಳನ್ನು ಪ್ರಶ್ನಿಸುವ ಮೂಲಕ ದೂರೀಕರಿಸುವ ಕೆಲಸ ಮಾಡಿದರು. ಅಂತವರ ಸಾಲಿನಲ್ಲಿ ತಳ ಸಮುದಾಯದ ಮಾದರ ಚೆನ್ನಯ್ಯ, ಮಾದರ ಧೂಳಯ್ಯ, ಉರಿಲಿಂಗ ಪೆದ್ದಿ, ಡೊಹರ ಕಕ್ಕಯ್ಯ, ಸಮಗಾರ ಹರಳಯ್ಯ ಕೂಡ ಇದ್ದರು. ಅವರನ್ನು ಇಂದು ಸ್ಮರಿಸಲಾಗುತ್ತಿದೆ ಎಂದರು.
ಭಾರತ ದೇಶವನ್ನ ಶ್ರೀಮಂತಗೊಳಿಸಿದ ಸನಾತನ ಧರ್ಮದ ಭಾರತಾಂಬೆಯನ್ನ ಋಣ್ಮಂದಿರದಲ್ಲಿ ಸ್ಮರಿಸಿಕೊಂಡು ಆಗಿ ಬೆಳಗುತ್ತಿರುವ ಆ ಕಾಯಕ ಶರಣರ ಅಡಿಧಾವರಿಗಳಲ್ಲಿ ಭಕ್ತಿಯಿಂದ ಹಣೆಮಣಿದು ಈ ನಾಡನ್ನ ಪಾವನಗೊಳಿಸಿದ ಪಾವನ ಮೂರ್ತಿಗಳು ಬಸವಾದಿ ಪ್ರಮಥರನ್ನ ಋಣ್ಮಂದಿರದಲ್ಲಿ ಸ್ಮರಿಸಿಕೊಂಡು ಸುವುದರ ಮುಖಾಂತರ ಒಂದು ಕಾರ್ಯಕ್ರಮವನ್ನ ಚಾಲನೆ ನೀಡಬೇಕೆಂದು ಎಲ್ಲ ಅತಿಥಿ ಮಹೋದರರನ್ನು ನಾನು ಕೇಳ್ಕೊತಾ ಇದ್ದೇನೆ. ಎಲ್ಲ ಸಮಾಜದ ಮುಖಂಡರುಗಳು, ಅತಿಥಿ ಮಹೋದರರು. ಹಗಲಿಗೆ ಸೂರ್ಯನ ಬೆಳಕು, ಇರುಳಿಗೆ ಚಂದ್ರನ ಬೆಳಕು, ಈ ವೇದಿಕೆಗೆ ದೀಪವೇ ಹೊಳಪು. ಇಂಥ ದೀಪವನ್ನು ಬೆಳಗಿಸಿದಂತ ಎಲ್ಲ ಗಣ್ಯಮಾನ್ಯರಿಗೂ ಮತ್ತೊಮ್ಮೆ ಮೊಗದ ಮೇಲೆ ಮೇಲು ದೀಪವನ್ನ ಬೆಳಗೋಣ. ಜ್ಯೋತಿಯನ್ನ ತೈಲಬತ್ತಿ ಜ್ಯೋತಿ ಮಾತ್ರವಲ್ಲದೆ ಮನದಲ್ಲಿರ್ತಕ್ಕಂಥ ಅಂಧಕಾರವನ್ನ ಅಳಿಸುವ ಸುಜ್ಞಾನದ ಓಡಿಸುವ ಜ್ಯೋತಿ, ಮನದ ದುಗುಡ ಮಾಧ್ಯಮದವರನ್ನ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಲ್ಲಿಸಿದ ಪ್ರತಿ.
ತಳ ಸಮುದಾಯದ ಜನ, ಅದರಲ್ಲಿ ಐದು ಮಂದಿ ಸೇರಿಕೊಂಡು ಮಾಡಿರ್ತಕ್ಕಂಥ ಕ್ರಾಂತಿ ಇಡೀ ವಿಶ್ವದಲ್ಲಿಯೇ ಬಹಳ ಸೋಜಿಗವಾದ ಸಂಗತಿ. ಬಹುಶಃ ಇಂತಹ ಒಂದು ಚಳವಳಿ, ಅದು ವಚನಗಳ ಮೂಲಕ ಚಳವಳಿ, ಒಂದು ಸಮಾಜವನ್ನು ಸಮ ಸಮಾಜವನ್ನಾಗಿ ಮಾಡಲು ಮತ್ತು ಜಾತಿರಹಿತ ಸಮಾಜವನ್ನು ನಿರ್ಮಾಣ ಮಾಡಲು ಮತ್ತು ಅಂಧವಿಶ್ವಾಸವನ್ನು ದೂರ ಮಾಡಲು, ಮೂಢಾಚಾರಗಳನ್ನು ವಿರುದ್ಧವಾಗಿ ಮಾಡಿಕೊಂಡವರು. ಆ ಚಳುವಳಿಯಲ್ಲಿ ಮುಖ್ಯವಾಹಿನಿಯಲ್ಲಿ ಇದ್ದವರೇ ಸ್ಥಳ ಸಮುದಾಯದವರು. ಸುಮಾರು ಏಳುನೂರ ಎಪ್ಪತ್ತು ಅಮರಗಣಗಳು, ಒಂದು ಲಕ್ಷ ತೊಂಬತ್ತಾರು ಸಾವಿರ ಶಿವಶರಣರು ಮಾಡಿರ್ತಕ್ಕಂಥ ಕ್ರಾಂತಿ ಪ್ರಪಂಚದ ಯಾವುದೇ ಭಾಗದಲ್ಲಿ ಆಗಿಲ್ಲ, ಆಗುವುದಿಲ್ಲ ಕೂಡ ಮುಂದೆ. ಅಂತಹ ಒಂದು ಚಳುವಳಿಯಲ್ಲಿ ಅನೇಕ ಶರಣರು ಸಾವಿರಾರು ಸಹಸ್ರಾರು ವಚನಗಳನ್ನು ಮಾಡಿ ಸಮಾಜದಲ್ಲಿ ಇರತಕ್ಕಂಥ ಅಂಕುಡೊಂಕುಗಳನ್ನು ವಿಚಾರ ಮಾಡುವಂತಹ ತತ್ವಗಳನ್ನು ಸಾರಿ ಅವುಗಳನ್ನು ಆಚರಣೆಯಲ್ಲಿ ತರುವಂತಹ ಕೆಲಸವನ್ನು ಮಾಡಿದವರು ಬಸವಾದಿ ಶರಣರು. ಸಮಾಜದಲ್ಲಿ ಅದಾಗಲೇ ನೂರಾರು ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂಥ ಜಾತಿ ಪದ್ಧತಿ, ಅಸ್ಪೃಶ್ಯತೆ, ಮೂಢಾಚಾರಗಳನ್ನು ಕಡಾಖಂಡಿತವಾಗಿ ಖಂಡಿಸಿ ಅದರ ಜೊತೆಗೆ ಅವರು ನಡೆದು ವಚನಗಳನ್ನು ಹಾಡಿ ಎಲ್ಲರನ್ನೂ ಕರ್ಕೊಂಡು ಬಂದಿರತಕ್ಕಂಥ ಆ ಚಳುವಳಿ ಈಗಲೂ ನಮಗೆಲ್ಲರಿಗೂ ಮಾದರಿಯಾಗಿದೆ ಅನ್ನುವಂಥದ್ದು. ಹಾಗೆ ನೋಡಿದ್ರೆ ನಾನು ಈಗಾಗಲೇ ಹೇಳಿದಂತೆ ಲಕ್ಷಗಟ್ಟಲೆ ಶಿವಶರಣರಲ್ಲಿ ನಮ್ಮ ಮಾದಾರ ಚೆನ್ನಯ್ಯ ಮೊದಲಾಗ್ತಾರೆ. ಮಾದಾರ ಚೆನ್ನಯ್ಯ ಯಾಕೆ ಮೊದಲಾಗ್ತಾರೆ ಅಂತಂದ್ರೆ, ಬಸವಣ್ಣವರೇ ಹೇಳಿದಂತೆ ಮತ್ತು ಅನೇಕ ವಿದ್ವಾಂಸರು ಹೇಳಿದಂತೆ ವಚನ ಚಳುವಳಿಯ ಪಿತಾಮಹ ನಮ್ಮ ಮಾದಾರ ಚೆನ್ನಯ್ಯ ಅಂತ ಹೇಳಿ ರುಜುವಾತಾಗಿದೆ. ಹಾಗಾಗಿ ಅವರು ಆದಿ ವಚನಕಾರರು ಅಂತೇಳಿ ಭಾವಿಸ್ಕೊಂಡಿದ್ದಾರೆ. ಅಲ್ಲಮ ಪ್ರಭುದೇವರಾಗಿರ್ಬೋದು, ಚನ್ನಬಸವಣ್ಣ ಆಗಿರ್ಬೋದು, ಅಕ್ಕ ನಾಗಮ್ಮ ಆಗಿರ್ಬೋದು, ಅಕ್ಕ ಮಹಾದೇವಿ ಆಗಿರ್ಬೋದು, ಜೇಡರ ದಾಸಿಮಯ್ಯ, ಮೇದಾರ ಕೇತಯ್ಯ, ಮುಳುಗ ಮಾರಯ್ಯ, ಶಿವಯೋಗಿ ಸಿದ್ದರಾಮಯ್ಯ, ಮಡಿವಾಳ ಮಾಚಿದೇವಯ್ಯ, ಹಡಪದ ಅಪ್ಪಣ್ಣ, ಹೀಗೆ ಅನೇಕ ಶರಣರು ತಮ್ಮ ದಿವ್ಯ ಜ್ಞಾನವನ್ನು, ತತ್ವವನ್ನ ಸಮಾಜಕ್ಕೆ ಮಾಡಿಕೊಟ್ಟರು. ಅದರಲ್ಲಿ ಬಹುಮುಖ್ಯವಾಗಿ ಅದರಲ್ಲಿ ದಲಿತ ಸಮುದಾಯಕ್ಕೆ, ಅವಾಗ ದಲಿತರು ಅಂತ ಹೇಳ್ತಿದ್ದಿಲ್ಲ, ತಳ ಸಮುದಾಯಕ್ಕೆ ಸೇರಿರ್ತಕ್ಕಂಥ ನಮ್ಮ ಈ ಮಾದಾರ ಚೆನ್ನಯ್ಯ, ಮಾದಾರ ಧೂಳಯ್ಯ, ದೋಹಾರ ಕಕ್ಕಯ್ಯ, ಉರಿಲಿಂಗ ಪೆದ್ದಿ. ಉರಿಲಿಂಗ ಪೆದ್ದಿ ಯಾರು ಅನ್ನುವಂಥ ಚರ್ಚೆಗಳು ಈಗಾಗಲೇ ಬಹಳ ಇದೆ. ಅವ್ರ ಮಠಗಳು ಇವೆ, ಹರಿಜನ ಮಠಗಳು ಅಂತ.
ತಹಸೀಲ್ದಾರ್ ಸುರೇಶ್ ವರ್ಮ ಕೂಡ ಮಾತನಾಡಿ, ಶರಣರ ತತ್ವಗಳನ್ನು ಎಲ್ಲರೂ ಮೈಗೂಡಿಸಿಕೊಳ್ಳೋಣ ಎಂದರು.
ಮಗ್ನರಾಗಿ ಆಧ್ಯಾತ್ಮಿಕ ಚಿಂತನೆಯನ್ನ ಒಳಗೊಂಡಿಸಿಕೊಂಡು ಸಮಾಜವನ್ನು ತಿದ್ದುವಂತ ಕೆಲಸ ಮಾಡಿದ ಪಂಚ ಶರಣರ ಜಯಂತಿ ಉತ್ಸವದ ಈ ಸಮಾರಂಭದ ವೇದಿಕೆ ಮೇಲಿರುವಂತ ಸಹೋದರಿಯರು ಮತ್ತು ಕಾರ್ಯಕ್ರಮವಾಗಿ ತಮ್ಮೆಲ್ಲರಿಗೂ ನನ್ನ ವತಿಯಿಂದ ಮತ್ತು ತಾಳಕೋಟ ತಮ್ಮೆಲ್ಲ ಕ್ಷಮೆ ಕೇಳ್ತಿದ್ದೇನೆ. ಯಾಕಂದ್ರೆ ಫಸ್ಟ್ ಈ ಕಾರ್ಯಕ್ರಮ ಪ್ರಾರಂಭವಾಗೋದಕ್ಕಿಂತ ಮುಂಚೆ ನಮ್ಮಿಂದ ಅಸ್ತವ್ಯಸ್ತ ಆಯಿತು, ಅದಕ್ಕೆ ತಮ್ಮೆಲ್ಲರ ಕ್ಷಮೆ ಇದೆ. ಆ ಉದ್ದೇಶಪೂರ್ವಕ ಅಂತೂ ಮಾಡಿದಲ್ಲ, ನಮಗೂ ಸಾಕಷ್ಟು ಅಭಿಮಾನ ಇದೆ, ಸ್ವಾಭಿಮಾನ ಇದೆ, ಗೌರವ ಇದೆ. ಬಟ್ ಕಮ್ಯುನಿಕೇಶನ್ ಯಾವುದೋ ಒಂದು ಕಾರಣದಿಂದ ನಾವು ಬರೋಕ್ಕೆ ಬೇರೆ ಕೆಲಸಕ್ಕೆ ಒಂದು ಅಡೆತಡೆ ಆಯಿತು. ಅದನ್ನೆಲ್ಲವೂ ಕೂಡ ಇಲ್ಲೇ ಮರೆ ಮಾಚುತ್ತಾ ಇವತ್ತು ನಾವು ನೀವು ಸೇರಿ ಇವತ್ತು ಇಂಥ ಶರಣರ ಪವಿತ್ರ ಶರಣರು ಇವತ್ತು ನಾವು ಈ ಐದು ಜನ ಶರಣರ ಬಗ್ಗೆ ಹನ್ನೆರಡನೇ ಶತಮಾನದಲ್ಲ, ಹನ್ನೆರಡನೇ ಶತಮಾನದಲ್ಲಿ ಕತ್ತಲೆಯನ್ನು ಬೆಳಗಿಸುವಂತ ಜ್ಯೋತಿಗಳು ಅಣ್ಣ ಬಸವಣ್ಣನ ಇವರ ಪ್ರತಿಭೆಯನ್ನು ನೋಡಿ, ಇವರ ಕಾಯಕವನ್ನು ನೋಡಿ, ಇವರ ಶ್ರೇಷ್ಠ ಚಿಂತನೆಗಳನ್ನು ನೋಡಿ ಇವರನ್ನ ಶರಣರ ಪಟ್ಟ ಕಳಿಸಿದ್ರು. ಭವಿಷ್ಯ ಇವರ ಮಾನಸಿಕ ಚಿಂತನೆ, ಇವರ ಒಳ್ಳೆ ನುಡಿ ನಡೆ. ನಾನು ಇವತ್ತು ಮಾತಾಡ್ಬೋದು, ಬಟ್ ನಡಿಲಿಕ್ಕಾಗೋದಿಲ್ಲ. ಆದ್ರೆ ಈ ಶರಣರು ಹಂಗಲ್ಲ, ನುಡಿದಂತೆ ನಡೆದಂತ ಶರಣರು. ಇವತ್ತು ಅಂತ ಮಹಾನ್ ಚಿಂತಕರು, ಶರಣರು, ದೈವಾರಾಧ್ಯರು ಅಂತ ಒಂದು ಜಯಂತಿಯನ್ನ ಆಚರಿಸ್ತಕ್ಕದ್ದು. ಮೊದಲನೇದಾಗಿ ಮಾದಾರ ಚೆನ್ನಯ್ಯ, ಮಾದಾರ ಧೂಳಯ್ಯ, ಉರಿಲಿಂಗ ಪೆದ್ದೆ, ಡೋರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಇಂಥ ವಚನಕಾರರು, ಇಂಥ ಶರಣರು, ಅದು ನಮ್ಮ ದೇಶದಲ್ಲಿ, ಅದು ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ, ಅದು ಅಣ್ಣ ಬಸವಣ್ಣನ ಆಸ್ಥಾನದಲ್ಲಿ ಹುಟ್ಟಿ ನಮ್ಮನ್ನೆಲ್ಲ ಬೆಳಗಿದೆ ಅನ್ನೋದೇ ನಮ್ಮ ಧನ್ಯ. ಇವತ್ತು ನಾವು ಅಂಥವರ ಒಂದು ಆಶೀರ್ವಾದದಿಂದ ಇವತ್ತು ನಾವು ವೇದಿಕೆಯ ಮೇಲೆ ಮಾತಾಡ್ತಾ ಇದ್ದೇವೆ. ಇವತ್ತು ಸ್ವತಂತ್ರ ಬಂದ ನಂತರ, ಭಾರತಕ್ಕೆ ಸಂವಿಧಾನ ಸಿಕ್ಕ ನಂತರ ಪ್ರಜಾಪ್ರಭುತ್ವದಲ್ಲಿ ನಮಗೆ ಮಾತನಾಡುವಂತ ಸ್ವತಂತ್ರ ಸಿಕ್ಕರು ಕೂಡ ಹಿಂದೆ ಬಸವ ಯುಗದಲ್ಲಿ, ಕಲ್ಯಾಣ ಕರ್ನಾಟಕದ ಯುಗದಲ್ಲಿ ಮಾತು ಬರದ ಮೂಗನಿಗೆ, ಶೋಷಣೆಗೊಳಗಾದಂತ ಅಸ್ಪೃಶ್ಯರಿಗೆ ಅವತ್ತು ಸ್ವಾಭಿಮಾನದ ಕಿರೀಟವನ್ನು ಕೊಟ್ಟಿ ಮಾತನಾಡುವ ನಿನಗಂತದಲ್ಲ, ನಿನ್ನ ಬರೀ ಸಮಾಜ ಅಂತರ್ಗತಗಳನ್ನು ತಿದ್ದಿ ಅನ್ನುವಂತ ಪೆನ್ನನ್ನು ಕೊಟ್ಟಿ ಶರಣರನ್ನಾಗಿ ರೂಪಿಸಿ ಸಮಾಜವನ್ನು ತಿದ್ದುವಂತ ಕೆಲಸ ಮಾಡಿದ್ದು ಅಣ್ಣ ಬಸವಣ್ಣ. ಮಹಾನ್ ಕೆಲಸ ಮಾಡಿದ್ದಾರೆ. ಇವತ್ತು ಇಂಥ ಶರಣರ ಪ್ರತಿಭೆ ಇವತ್ತು ಹುಟ್ಟಿತು. ಇಲ್ಲ ಅಂದ್ರೆ ಮತ್ತೆ ಅದೇ ಮೌಢ್ಯತೆಯ ಪರವಾಗಿ, ಶೋಷಣೆಯ ಪರವಾಗಿ ಆ ಸಮಾಜ ಅವತ್ತು ಹಂಗೆ ನಿಂತಿತ್ತಂದ್ರೆ ಇವತ್ತು ಇಂಥ ಪಂಚ ಪ್ರತಿಭೆಗಳು ನಮಗೆ ಸಿಗ್ತಾ ಇರಲಿಲ್ಲ. ಅವು ಯಾವುದೋ ಕುಲಕಸದಲ್ಲಿ ಹುಟ್ಟು ಹುಟ್ಲಾರ್ದಂಗೆ ಅಂತೆ ನಶಿಸಿ ಹೋಗ್ತಾ ಇದ್ವು. ಇವತ್ತು ಬಸವಣ್ಣ ಅವರಿಗೆ ಆಶ್ರಯ ಕೊಟ್ಟಿದ್ದು, ವೇದಿಕೆ ಕೊಟ್ಟಿದ್ದು, ಅವರ ವ್ಯಕ್ತಿತ್ವವನ್ನ ಗುರುತಿಸಿದ್ದು. ಅದಕ್ಕೆ ಇವತ್ತು ನಾವು ಈ ಎಲ್ಲ ಐದು ಸಮಾಜದವರು ಬಂದು ಕೇವಲ ಇವತ್ತು ಜಯಂತಿ ಮಾಡೋದು, ಅವ್ರ ಫೋಟೋಕ್ಕೆ ಹೂವಿನ ಹಾಕಿ ಬರೀ ಅವರನ್ನ ಹೊಗಳೋದು ಅಷ್ಟಕ್ಕೆ ಸೀಮಿತವಾಗಬಾರ್ದು.
ಅವರ ವಚನದಲ್ಲಿರುವಂಥ ತತ್ವ ಸಿದ್ಧಾಂತಗಳು, ಅವರ ಕಾಯಕ ನಿಷ್ಠೆ, ಅವರು ನನ್ನ ಸಮಾಜವನ್ನು ಮುಂದೆ ಹೆಂಗಿರಬೇಕು ಅನ್ನೋ ಬಗ್ಗೆ ಅವರು ದೊಡ್ಡ ದಿವ್ಯ ದೃಷ್ಟಿಯನ್ನು ಕಂಡಿದ್ದರು. ಆ ದಿವ್ಯ ದೃಷ್ಟಿ ಕಂಡಂತೆ ಇವತ್ತು ಅವರ ದೃಷ್ಟಿಯಂತೆ ನಾವು ನಮ್ಮ ಮಕ್ಕಳನ್ನು ಸರಿಯಾಗಿ ಓದಿಸ್ಬೇಕು. ಆ ಹಿಂದಿನ ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವಂತೆ ನಾವು.
ನಗರಸಭೆ ಅಧ್ಯಕ್ಷೆ ನರಸಮ್ಮ ನರಸಿಂಹಲು ಮಾಡಗಿರಿ ಸೇರಿದಂತೆ ವಿವಿಧ ಗಣ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಆರಂಭದಲ್ಲಿ ಕಾಯಕ ಶರಣರ ಭಾವಚಿತ್ರಕ್ಕೆ ಗೌರವ ನಮನ ಸಲ್ಲಿಸಲಾಯಿತು. ಕಾಯಕ ಶರಣರ ಜಯಂತಿ ಅಂಗವಾಗಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಕಾಯಕ ಶರಣರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾಲಾರ್ಪಣೆಗೈದು ಪುಷ್ಪ ನಮನ ಸಲ್ಲಿಸಿ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಭಾವಚಿತ್ರ ಮೆರವಣಿಗೆಗೆ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಚಾಲನೆ ನೀಡಿದರು. ನಗರಸಭೆ ಅಧ್ಯಕ್ಷೆ ನರಸಮ್ಮ ನರಸಿಂಹಲು ಮಾಡಗಿರಿ ಸೇರಿದಂತೆ ಹಲವು ಗಣ್ಯರು, ವಿವಿಧ ಸಮಾಜದ ಮುಖಂಡರು ಭಾಗವಹಿಸಿದ್ದರು.